Sira public ನ್ಯೂಸ್ಗೆ ಸ್ವಾಗತ. ಹೆಂದೊರೆ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಗಿರಿಜಮ್ಮ ತಿಪ್ಪೇಸ್ವಾಮಿ ಅವಿರೋಧ ಆಯ್ಕೆ. ಶಿರಾತಾಲೂಕಿನ ಹೆಂದೊರೆ ಗ್ರಾಮ ಪಂಚಾಯಿತಿಯಲ್ಲಿ ಶುಕ್ರವಾರ ನಡೆದ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನೂತನ ಉಪಾಧ್ಯಕ್ಷೆಯಾಗಿ ಸಿದ್ದನಹಳ್ಳಿ ಗಿರಿಜಮ್ಮ ಎಸ್ಡಿ ತಿಪ್ಪೇಸ್ವಾಮಿರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭ ಚುನಾವಣಾ ಅಧಿಕಾರಿಯಾಗಿ ಶಿರಾ ತಹಶೀಲ್ದಾರ್ ದತ್ತಾತ್ರೇಯ ಗಾದಾ ಪಾಲ್ಗೊಂಡಿದ್ದರು. ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು, ಹಿತೈಷಿಗಳು ಹಾಗೂ ಪ್ರಮುಖರು ನೂತನ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಿಗೆ ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಿ, ಮಾಜಿ ಅಧ್ಯಕ್ಷ ಕೆಎನ್ ಮಂಜುನಾಥ್, ಮಾಜಿ ಅಧ್ಯಕ್ಷೆ ಶ್ವೇತಾ ಶ್ರೀ ನವೀನ್, ಮಾಜಿ ಉಪಾಧ್ಯಕ್ಷ ಸಣ್ಣಗುಂಡಪ್ಪ, ಸದಸ್ಯರಾದ ಭೂಕಾಂತಯ್ಯ, ಸುಚರಿತಾ ಸುರೇಶ್, ಸರಸ್ವತಿ, ವಿಎ ಪುಟ್ಟರಾಜು, ಜಯಲಕ್ಷ್ಮಿ, ಸೋಮಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕೆಎಸ್ ನಾಗರಾಜು, ಮುಖಂಡ ಎಸ್ಡಿ ತಿಪ್ಪೇಸ್ವಾಮಿ, ಶಂಕರ್, ಪಿಡಿಒ ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು.
ಎರಡನೇ ಅವಧಿಗೆ ಉಪಾಧ್ಯಕ್ಷರು ಒಂದು ತೆರವಾದಂಥ ಒಂದು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇವತ್ತು ನಮ್ಮ ಹೆಮ್ಮದೊರೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದ್ದು, ಇವತ್ತು ನಡೆದಂಥ ಚುನಾವಣೆಯಲ್ಲಿ ಗಿರ್ಜಮ್ಮ ವೈಫ್ ಆಫ್ ತಿಪ್ಪೇಸ್ವಾಮಿ ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅವರ ಆಯ್ಕೆಗೆ ಸಹಕರಿಸಿದಂಥ ನಮ್ಮೆಲ್ಲ ಸರ್ವ ಸದಸ್ಯರುಗಳು, ಅಧ್ಯಕ್ಷರು ಸನ್ಮಾನ್ಯ ಶ್ರೀಯುತ ಲಕ್ಷ್ಮೀದೇವಿ ಅವರು ಹಾಗೂ ಸನ್ಮಾನ್ಯ ಎಲ್ಲ ನಮ್ಮ ಭೂಕಾಂತಣ್ಣವರು, ಸಣ್ಣಗುಂಡಪ್ಪನವರು, ಮತ್ತು ಮುದ್ದಣ್ಣನವರು, ಸರಸ್ವತಿ ಅವರು, ಮತ್ತು ಜಯಲಕ್ಷ್ಮಿ ಅವರು, ಗಿರಿಜಮ್ಮನವರು, ಎಲ್ಲ ಪ್ರತಿಯೊಬ್ಬರು ನಮ್ಮವರು ಹನ್ನೊಂದು ಜನ, ಸೋಮಣ್ಣನವರು, ಶ್ವೇತಾಶ್ರೀ ಅವರು, ಸರಸ್ವತಿ ಅವರು, ಸರಸ್ವತಿ ಮಂಜುನಾಥ್ರವರು ಇವತ್ತು ನಮಗೆ ಎಲ್ಲ ಅವರ ಸಹಕಾರದಿಂದ ಇವತ್ತು ನಮ್ಮ ಗಿರಿಜಕ್ಕನವರು ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಮುಂದೇನು ಸಹ ಈಗ ಹಿಂದೆ ಏನು ತೆರವಾಯಿತು ರಾಜೀನಾಮೆ ಕೊಟ್ಟಂತ ನಮ್ಮ ಸಣ್ಣಗುಂಡಪ್ಪನವರಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟು ಇವತ್ತು ಇವತ್ತು ನಮ್ಮ ಗಿರಿಜಕ್ಕನವ್ರನ್ನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಏನು ಹಿಂದೆ ಈಗ ಇಪ್ಪತ್ತ ಮೂರು ಮತ್ತು ಇಪ್ಪತ್ತೈದರ ತನಕ ಎರಡನೇ ಅವಧಿಯಲ್ಲಿ ಏನಿತ್ತು ಇವತ್ತು ಉಪಾಧ್ಯಕ್ಷರ ಆಯ್ಕೆ ಮಾಡಿದ್ದಾರೆ. ನಮ್ಮ ಪಂಚಾಯತಿ ಇನ್ನೂ ಅಭಿವೃದ್ಧಿಯನ್ನು ಪಡಿಸಲಿ ಅವರು, ಅಧ್ಯಕ್ಷ ಆಗಲಿ ಅಥವಾ ಉಪಾಧ್ಯಕ್ಷ ಆಗಲಿ, ನಮ್ಮೆಲ್ಲ ಸರ್ವ ಸದಸ್ಯರುಗಳು ಪ್ರತಿಯೊಬ್ಬರು ಸಹ ನಮ್ಮ ಪಂಚಾಯತಿ ಇವತ್ತು ಎ ಗ್ರೇಡ್ ಪಂಚಾಯತಿ, ಎಮ್ದರೆ ಪಂಚಾಯತಿ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಲಿ. ಇದೇ ರೀತಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಜೊತೆಗೆ ತಮ್ಮೆಲ್ಲ ಸಹಕಾರನೂ ಇರಲಿ. ಆ ಸಹಕಾರದ ಜೊತೆಗೆ ಅವರು ಮಾಡುವಂಥ ಅಧ್ಯಕ್ಷ ಆಗಲಿ ಉಪಾಧ್ಯಕ್ಷ ಆಗಲಿ ನಮ್ಮೆಲ್ಲ ಸಹಕಾರ ಇರುತ್ತೆ. ನಮ್ಮ ಹೆಮ್ಮದರ ಪಂಚಾಯತಿಗೆ ಸಂಬಂಧಪಟ್ಟಂತ ಎಂಟಳ್ಳಿ ಏನಿದಾವೋ ಆ ಎಂಟಳ್ಳಿ ಸಂಬಂಧಪಟ್ಟಂತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸುಸೂತ್ರವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಂಡು ಅವ್ರಿಗೆ ಶುಭಾಶಯಗಳನ್ನು ಇವತ್ತು ಉಪಾಧ್ಯಕ್ಷರಾಗಿ ನಾನು ಗಿರಿಜಮ್ಮ ತಿಪ್ಪೇಸ್ವಾಮಿ ಅವರಿಗೆ ಶುಭ ಕೋರ್ತಿದ್ದೆ.
ಸರ್, ಯಮದರೆ ಗ್ರಾಮ ಪಂಚಾಯತಿಯ ಇವತ್ತು ಯಮದರೆ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದೆ ಸರ್. ನಮ್ಮ ಪಂಚಾಯತಿಯ ಸದಸ್ಯರಾದಂತ ಅದು ಹನ್ನೊಂದು ಜನ ಸದಸ್ಯರು ನಮಗೆ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಅವಧಿನಲ್ಲಿ ಸಿದ್ನಳ್ಳಿ ಗ್ರಾಮದಿಂದ ಗಿರ್ಜಮ್ಮ ತಿಪ್ಪೇಸ್ವಾಮಿ ವೈಫ್ ಆಫ್ ಅವ್ರಿಗೂ ಇವತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅಲಂಕರಿಸಿದೀವಿ. ಇವತ್ತು ನಾವೆಲ್ಲ ನಮ್ಮ ಸದಸ್ಯರಿಗೆ, ಗೌರವಾನ್ವಿತ ಸದಸ್ಯರಿಗೆ ಕೆ ಎನ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಹನ್ನೊಂದು ಜನ ಸದಸ್ಯರು ಸಮೇತ ಇವತ್ತು ನಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟವ್ರೆ. ಈ ಒಂದು ಯಶಸ್ವಿಯಾಗಿ ನಡೆಯೋದಕ್ಕೆ ಎಲ್ಲಾ ಸದಸ್ಯರು ಕಾರಣ. ಆದುದರಿಂದ ಇವ್ರಿಗೆಲ್ಲರಿಗೂ ನಾನು ತುಂಬು ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.